ಶಿಡ್ಲಘಟ್ಟ ನಗರದ ಪ್ರವಾಸಿ ಮಂದಿರದಲ್ಲಿ ಸಮತಾ ಸೈನಿಕ ದಳದ ಜಂಗಮಕೋಟೆ ಗ್ರಾಮ ಶಾಖೆಯ ಪದಾಧಿಕಾರಿಗಳ ಆಯ್ಕೆ. ಶಿಡ್ಲಘಟ್ಟ ತಾಲೂಕು ಸಮತಾ ಸೈನಿಕ ದಳದ ಜಂಗಮಕೋಟೆ ಗ್ರಾಮ ಶಾಖೆ ಘಟಕದ ನೂತನ ಪದಾಧಿಕಾರಿಗಳನ್ನು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಪಕ್ಷದ ರಾಷ್ಟ್ರೀಯ ಕಾರ್ಯಾಧ್ಯಕ್ಷ ಡಾಕ್ಟರ್ ಎಂ ವೆಂಕಟಸ್ವಾಮಿರವರ ಆದೇಶದ ಮೇರೆಗೆ ಚಿಕ್ಕಬಳ್ಳಾಪುರ ಸಮತಾ ಸೈನಿಕ ದಳದ ಕಾರ್ಯದರ್ಶಿ ವೆಂಕಟರಮಣಪ್ಪ ನೇತೃತ್ವದಲ್ಲಿ ತಾಲೂಕು ಅಧ್ಯಕ್ಷ ಕೆಎಸ್ ಕೃಷ್ಣಮೂರ್ತಿರವರ ಅಧ್ಯಕ್ಷತೆಯಲ್ಲಿ ಇಂದು ಶುಕ್ರವಾರ ಸಂಜೆ 5 ಗಂಟೆ ಸಮಯದಲ್ಲಿ ನಗರದ ಪ್ರವಾಸಿ ಮಂದಿರದಲ್ಲಿ ಸಮಿತಿಯ ಸರ್ವ ಸದಸ್ಯರ ಅಭಿಪ್ರಾಯದ ಮೇರೆಗೆ ಹೋಬಳಿ ಶಾಖೆಯ ಹೊಸ ಸಮಿತಿಯ ಆಯ್ಕೆ ಪ್ರಕ್ರಿಯೆ ನಡೆಯಿತು. ಶಿಡ್ಲಘಟ್ಟ ತಾಲೂಕು ಜಂಗಮಕೋಟೆ ಹೋಬಳಿಗೆ ಸೇರಿದ ಜಂಗಮಕೋಟೆ ಗ್ರಾಮ ಶಾಖೆ ಅಧ್ಯಕ್ಷರಾಗಿ ನಾರಾಯಣಸ್ವಾಮಿ, ಗೌರವಾಧ್ಯಕ್ಷರಾಗಿ ತಾಜ್ ಪಾಷಾ, ಕಾರ್ಯಾಧ್ಯಕ್ಷರಾಗಿ ಸದ್ದಾಂ ಪಾಷಾ, ಪ್ರಧಾನ ಕಾರ್ಯದರ್ಶಿ ನಸೀಂ ಪಾಷಾ, ಖಜಾಂಜಿ ಬಾಬಾಜಾನ್, ಉಪಾಧ್ಯಕ್ಷರನ್ನಾಗಿ ಇಮ್ತಿಯಾಜ್ ಪಾಷಾ, ಸಾದಿಕ್ ಪಾಷಾ, ಆಸಿಕ್ ಪಾಷಾ, ಸಂಘಟನಾ ಕಾರ್ಯದರ್ಶಿ ಶಫೀವುಲ್ಲಾ, ಸಿದ್ದಿಕ್ ಮೌಲಾ, ನವಾಜ್ ಪಾಷಾ, ಜಂಗಮಕೋಟೆ ಹೋಬಳಿ ಘಟಕದ ಅಧ್ಯಕ್ಷರನ್ನಾಗಿ ಸೈಫುಲ್ಲಾ ಹಾಗೂ ಶಿಡ್ಲಘಟ್ಟ ತಾಲೂಕು ಉಪಾಧ್ಯಕ್ಷರನ್ನಾಗಿ ಜಮೀರ್ ಪಾಷರವರನ್ನು ಆಯ್ಕೆ ಮಾಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಎಸ್ಎಸ್ಡಿ ಮತ್ತು ಆರ್ಪಿಐ ಪಕ್ಷದ ತಾಲೂಕು ಪ್ರಧಾನ ಕಾರ್ಯದರ್ಶಿ ಎಂ ವಿಜಯಕುಮಾರ್, ಜಿಲ್ಲಾ ಉಪಾಧ್ಯಕ್ಷ ಮುನಿ ಆಂಜಿನಪ್ಪ, ಖಜಾಂಜಿ ಮುನಿಕೃಷ್ಣಪ್ಪ, ಉಪಾಧ್ಯಕ್ಷ ಚಿಕ್ಕ ನರಸಿಂಹಪ್ಪ, ಜಗದೀಶ್ವರಯ್ಯ, ನಂಜಪ್ಪ, ನರಸಿಂಹಮೂರ್ತಿ, ಸಂಘಟನಾ ಕಾರ್ಯದರ್ಶಿ ನರಸಪ್ಪ ಮತ್ತು ಸಮತಾ ಸೈನಿಕ ದಳದ ಹಿರಿಯ ಮುಖಂಡರುಗಳು ಹಾಜರಿದ್ದರು.
ಪದಾಧಿಕಾರಿಗಳನ್ನು ನಾವು ಇವತ್ತು ಆಯ್ಕೆ ಮಾಡಿದ್ದೀವಿ. ಅವರನ್ನ ಇವತ್ತು ನೂತನ ಗ್ರಾಮ ಶಾಖೆಯ ಅಧ್ಯಕ್ಷರನ್ನಾಗಿ ನಾರಾಯಣಸ್ವಾಮಿ ಎಂಬುವರನ್ನ ನಾವಿವತ್ತು ಅಧ್ಯಕ್ಷರನ್ನಾಗಿ ಮಾಡಿದ್ದೀವಿ. ಗೌರವಾಧ್ಯಕ್ಷರನ್ನ ತಾಜ್ ಪಾಷಾ ಅಂತಂದ್ಬಿಟ್ಟು ಗೌರವಾಧ್ಯಕ್ಷರನ್ನಾಗಿ ನಾವು ಮಾಡಿದ್ದೀವಿ. ಕಾರ್ಯಾಧ್ಯಕ್ಷರನ್ನಾಗಿ ಸದ್ದಾಮ್ ಅಂತಂದ್ಬಿಟ್ಟು ಆ ವ್ಯಕ್ತಿಯನ್ನ ಮಾಡಿದ್ದೀವಿ. ಪ್ರಧಾನ ಕಾರ್ಯದರ್ಶಿಯಾಗಿ ನಾಜಿಮ್ ಪಾಷಾ ಅಂತ ಅಂದ್ಬಿಟ್ಟು ಅವರನ್ನ ಆಯ್ಕೆ ಮಾಡಿದ್ದೀವಿ. ಅದೇ ರೀತಿ ಖಜಾಂಚಿಯಾಗಿ ಬಾಬಾಜಾನ್ ಅಂತ ಎಂಬಂತ ವ್ಯಕ್ತಿಯನ್ನು ನಾವಿವತ್ತು ನಮ್ಮ ಒಂದು ಗ್ರಾಮ ಶಾಖೆಗೆ, ಜಂಗಮಕೋಟೆ ಗ್ರಾಮ ಶಾಖೆಗೆ ಆಯ್ಕೆ ಮಾಡಿದ್ದೀವಿ. ಅದೇ ರೀತಿಯಾಗಿ ಈ ಒಂದು ಉಪಾಧ್ಯಕ್ಷರನ್ನಾಗಿ ಸಾದಿಕ್ ಪಾಷಾ ಮತ್ತೆ
ಆಸಿ ಪಾಷ ಇಲ್ಲ ಅವರು.
ಮತ್ತೆ ಮೌಲಾ ಮತ್ತೆ ಮಹಮ್ಮದ್ ಶಫಿವುಲ್ಲಾ ಇವರುಗಳನ್ನ ಉಪಾಧ್ಯಕ್ಷರನ್ನಾಗಿ ನಾವು ಇವತ್ತು ಆಯ್ಕೆ ಮಾಡಿದ್ದೀವಿ. ಅದೇ ರೀತಿಯಾಗಿ ಸಂಘಟನಾ ಕಾರ್ಯದರ್ಶಿಯಾಗಿ ಮೌಲಾ ಮತ್ತೆ ನವಾಜ್ ಪಾಷಾನನ್ನ ಇವತ್ತು ಆಯ್ಕೆಯಾಗಿ ನಮ್ಮ ಪದಾಧಿಕಾರಿಗಳ ಸರ್ವಾನುಮತದ ತಗೊಂಡು ಹೋಬಳಿ ಘಟಕದ ಅಧ್ಯಕ್ಷರನ್ನಾಗಿ ಶಫೀವುಲ್ಲಾ ಅವರನ್ನ ಕೂಡ ಆಯ್ಕೆ ಮಾಡಿದ್ದೀವಿ, ಸೈಫುಲ್ಲಾ ಅವರನ್ನ.
ನವಾಜ್. ಸೈಫುಲ್ಲಾ, ಸೈಫುಲ್ಲಾ.
ಅದೇ ರೀತಿಯಾಗಿ ನಮ್ಮ ಒಂದು ತಾಲೂಕು ಘಟಕದಲ್ಲಿ ಉಪಾಧ್ಯಕ್ಷರನ್ನಾಗಿ ನಮ್ಮ ಒಂದು ಪದಾಧಿಕಾರಿಗಳ ಸಮಕ್ಷಮದಲ್ಲಿ ಅವರ ಎಲ್ಲರೂ ಸರ್ವಾನುಮತದಿಂದ ಸೇರಿ ಉಪಾಧ್ಯಕ್ಷರನ್ನಾಗಿ ಜಮೀರ್ ಅವರನ್ನ ನಾವಿವತ್ತು ಆಯ್ಕೆ ಮಾಡಿದ್ದೀವಿ. ಇಷ್ಟು ಪದಾಧಿಕಾರಿಗಳನ್ನು ನಾವು ಆಯ್ಕೆ ಮಾಡಿರ್ತಕ್ಕಂತಹ ಉದ್ದೇಶ ಯಾವುದೇ ಒಂದು ಜಾತಿ ಭೇದ ಮತ ಧರ್ಮ ನಮ್ಮಲ್ಲಿ ಯಾವುದೇ ರೀತಿಯಾದಂತಹ ಅಡೆತಡೆಗಳು ನಮ್ಮಲ್ಲಿ ಬರೋದಿಲ್ಲ. ಯಾಕೆ ಅಂತಂದರೆ ನಾವು ಇವತ್ತು ಅಂಬೇಡ್ಕರ್ ಸಿದ್ಧಾಂತವನ್ನು ನಾವು ಹಿಡಿದು ಅಂಬೇಡ್ಕರ್ ಸಿದ್ಧಾಂತಗಳ ನಿಟ್ಟಿನಲ್ಲಿ ಇವತ್ತು ನಾವು ಸಾಮಾಜಿಕ ನ್ಯಾಯವನ್ನು ಕೊಡಿಸೋದಕ್ಕೆ ಇವತ್ತು ಇಡೀ ನಮ್ಮ ತಾಲೂಕಿನ ನಾವು ಏನು ಪದಾಧಿಕಾರಿಗಳಿದ್ದೀವಿ, ನಮ್ಮ ಪದಾಧಿಕಾರಿಗಳೆಲ್ಲರೂ ಕೂಡ ಇವತ್ತು ನಿಷ್ಠೆಯಿಂದ ಸಾಮಾಜಿಕ ನ್ಯಾಯ ಕೊಡಿಸೋದ್ರಲ್ಲಿ ನಾವು ಮುಂದಾಗ್ತಾ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.